ಚಿತ್ರದುರ್ಗ ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಅಫೀಶಿಯಲ್ ಪೊಲೀಸ್ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಸಚಿವ ಡಿ ಸುಧಾಕರ್ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಶನಿವಾರ ಬೆಳಗ್ಗೆ 11:30ಕ್ಕೆ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಅವರು ಆಗಮಿಸಿ ಟಾಸ್ ಮಾಡಿ ಕ್ರೀಡಾಪಟುಗಳಿಗೆ ಕೈ ಕುಲುಕಿ ಶುಭ ಕೋರುವ ಮೂಲಕ ಈ ಒಂದು ಟೂರ್ನಮೆಂಟ್ಗೆ ಚಾಲನೆ ನೀಡಿದ್ದು ಉತ್ತಮ ರೀತಿಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಸೂಚನೆ ನೀಡಿದ್ದಾರೆ. ಇನ್ನು ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ನಗರಸಭೆ, ಅಬಕಾರಿ ಇಲಾಖೆ ಸೇರಿದಂತೆ ಒಟ್ಟು 16 ತಂಡಗಳು ಈ ಒಂದು ಕ್ರಿಕೆಟ್ ಟೂರ್ನಮೆಂಟಲ್ಲಿ ಭಾಗವಹಿಸಲಿದ್ದು ಒಟ್ಟು 3 ದಿನಗಳ ಕಾಲ ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದೆ. ಇನ್ನು ಸಚಿವ ಡಿ ಸುಧಾಕರ್ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಚಿವ ಡಿ ಸುಧಾಕರ್ ಅವರು ಮಾತನಾಡಿದ್ದು, ಸರ್ಕಾರಿ ನೌಕರರೆಲ್ಲ ಸೇರಿ ಕ್ರೀಡೆ ಆಯೋಜನೆ ಮಾಡಿದ್ದು ಇದೊಂದು ವಿಶೇಷ ಕಾರ್ಯಕ್ರಮವಾಗಿದೆ. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಉಲ್ಲಾಸ ಹಾಗೂ ಒಳ್ಳೆಯ ಚೈತನ್ಯ ಬರುತ್ತದೆ. ಕ್ರೀಡೆ ಜೀವನದಲ್ಲಿ ಪ್ರಮುಖ ಅಂಗವಾಗಿದೆ. ಕೆಲಸದ ಕಡೆ ಹೆಚ್ಚು ಆಸಕ್ತಿ ವಹಿಸಲು ಕ್ರೀಡೆ ಸಹಕಾರಿ ಆಗಲಿದ್ದು ಕ್ರೀಡೆ ಇದ್ದಲ್ಲಿ ಯಶಸ್ಸು ಸಹ ಇರುತ್ತದೆ. ಇನ್ನು ಕ್ರೀಡೆ ಆಯೋಜನೆ ಮಾಡಿದ್ದು ಉತ್ತಮ ಬೆಳವಣಿಗೆ ಎಂದು ಸಚಿವ ಡಿ ಸುಧಾಕರ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಎಲ್ಲ 16 ತಂಡದ ರೆಫರಿಗಳು ಸ್ವಾಗತಿಸ್ತಿದ್ದಾರೆ. ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪೊಲೀಸ್ ಅಧೀಕ್ಷಕರು ಹಾಗೂ
Head captain, head coach.
ಈಗ ಟಾಸ್ ನಡೀತಾ ಇದೆ. ಯಾರ್ದು ಟಾಸ್ ನೋಡಬೇಕು.
ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಜಿಲ್ಲಾ ಮಟ್ಟದಲ್ಲಿ ಈ ರೀತಿಯಾಗಿ ನಮ್ಮ ಸರ್ಕಾರಿ ನೌಕರರು ಸೇರಿ ಇವತ್ತೊಂದು ಕ್ರೀಡೆಯನ್ನು ಆಯೋಜಿಸಿರೋದು ಇದೇ ಮೊದಲೇನಪ್ಪ ಅಂತ ನನಗೆ ಅನಿಸ್ತಾ ಇದೆ. ಆದರೆ ಗೊತ್ತಿಲ್ಲ, ಆದರೂ ಇದೊಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಲಿಕ್ಕೆ ಬರ್ತೇನೆ. ಈಗಾಗಲೇ SP Ranjit ಅವರು ಹೇಳಿದ್ದಾರೆ, ಏನು ಸ್ಪೋರ್ಟ್ಸ್ ಆಡೋದ್ರಿಂದ ಒಂದು ಮನಸ್ಸು ಉಲ್ಲಾಸ ಆಗ್ತದೆ, ಅದರ ಮುಂದೆ ಕೆಲಸ ಮಾಡಲಿಕ್ಕೆ ಚೈತನ್ಯ ಬರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅದು ಕೂಡ ನಿಜವಾದ ಮಾತು. ಕ್ರೀಡೆ ನಮ್ಮ ಜೀವನದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಆಟವನ್ನು ಆಡುತ್ತೆ. ಮನಸ್ಸನ್ನು ಮೃದುಗೊಳಿಸೋದ್ರ ಜೊತೆಗೆ ನಮ್ಮ ಕೆಲಸಗಳ ಕಡೆ ಹೆಚ್ಚು ಮಗ್ನರಾಗಿರ್ತಕ್ಕಂಥ ಒಂದು ಆಸಕ್ತಿ ಕೊಡುತ್ತೆ ಅನ್ನೋದನ್ನು ಸಹ ನಾವು ಬಾಲ್ಯದಿಂದ ನೋಡ್ಕೊಂಡು ಬಂದಿದ್ದೀವಿ. ಎಲ್ಲಿ ಕ್ರೀಡೆ ಇದೆ ಅಲ್ಲಿ ಸಕ್ಸಸ್ ಇದೆ ಅನ್ನೋದನ್ನು ಸಹ ನಾನು ಕೇಳಿದ್ದೇನೆ. ಈ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡ್ತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕ್ರೀಡಾಗಳಿಗೆ ಆರ್ಥಿಕವಾಗಿ ಅವರಿಗೆ ಶುಭಾಶಯಗಳನ್ನು ಕೊಡ್ತಾ, ಗೆಲುವು ಸೋಲು ಎರಡನೇ ಪ್ರಶ್ನೆ, ಆದರೆ ಭಾಗವಹಿಸುವಿಕೆ, ಪಾರ್ಟಿಸಿಪೇಷನ್ is very important. ಅದರಿಂದ ಎಲ್ಲರೂ ಭಾಗವಹಿಸಿದರೆ ನಿಮಗೆಲ್ಲ ಶುಭ ಆಗಲಿ ಅಂತ ನಾನು ಹಾರೈಸಿ ಈ ಕಾರ್ಯಕ್ರಮ.